ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಗೆಳೆಯರೇ, ಇವರು ರಾಜಕಾರಣಿಯಲ್ಲ, ದೊಡ್ಡ ನಾಯಕಿ ಅಂತೂ ಅಲ್ಲ, ಆದರೆ ಸಿ ಎಂ ಪತ್ನಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪತ್ನಿ ಅಲ್ಲ ರೀ. ಮಾಜಿ ಮುಖ್ಯಮಂತ್ರಿ ದಿವಂಗತ ಕರುಣಾನಿಧಿ ಸೊಸೆ, ಸ್ಟಾಲಿನ್ ಪತ್ನಿ, ಉಪಮುಖ್ಯಮಂತ್ರಿ ಉದಯನಿಧಿ ಸ್ಟಾಲಿನ್ ತಾಯಿ.
C M.
ಸನಾತನ ಕುರಿತು ತುಚ್ಛವಾಗಿ ನೋಡುವ ಪತಿ ಮತ್ತು ಮಗನಿಗೆ ದುರ್ಗಾದೇವಿ ಶ್ರದ್ಧೆ, ಭಕ್ತಿ, ನಂಬಿಕೆಯ ಉತ್ತರ. ಉದಯನಿಧಿ ದೇವಾಲಯ, ಸನಾತನ ಸಂಸ್ಕೃತಿ ಡೆಂಗ್ಯೂ ಮಲೇರಿಯಾಕ್ಕೆ ಹೋಲಿಸಿ ನಿರ್ಮೂಲನೆ ಮಾಡಬೇಕು ಎಂದಿದ್ದ ಉದಯನಿಧಿ ಹೇಳಿಕೆಗೆ ಬದ್ಧರಾಗಿದ್ದರೆ ಆ ಕೆಲಸ ಮನೆಯಿಂದಲೇ ಶುರು ಮಾಡಬೇಕು. ಸಾಮಾಜಿಕ ನ್ಯಾಯ, ಜಾತ್ಯತೀತತೆ, ಮತ ಬ್ಯಾಂಕ್ ರಾಜಕೀಯ ಒಂದು ಕಡೆ, ಸರ್ವಧರ್ಮ ಸಮಭಾವ ಮಾತು ಇನ್ನೊಂದು ಕಡೆ, ಜನರ ಹಣದಿಂದ ಉಚಿತ ಸೌಲಭ್ಯಗಳ ಕುತಂತ್ರ. ಹಾಗಾದರೆ ನಿಜ ಸತ್ಯ ಏನು? ಏನಿದು ರಾಜಕೀಯ ನಾಯಕರ ಧಾರ್ಮಿಕ ದ್ವಂದ್ವ? ಎಲ್ಲ ತಿಳಿಸುವ ಪ್ರಯತ್ನ ಇಲ್ಲಿದೆ ಗೆಳೆಯರೇ, ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ತಮಿಳುನಾಡು ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ಪತ್ನಿ ದುರ್ಗಾದೇವಿ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ಚಿನ್ನದ ಕಿರೀಟ ಅರ್ಪಿಸಿ ದರ್ಶನ ಪಡೆದಿದ್ದಾರೆ. ಹಿಂದೊಮ್ಮೆ ಬಂದಾಗ ಚಂಡಿಕಾಯಾಗ ಮಾಡಿಸಿದ್ರು. ಹಾಗೆ ಉಡುಪಿ ಕೃಷ್ಣಮಠ ಶೃಂಗೇರಿ ಗುರುಗಳು ಶಾರದಾ ದರ್ಶನ ಮಾಡಿದ್ದಾರೆ. ಮಗ ಸನಾತನ ನಿರ್ಮೂಲನೆ ಮಾತಾಡಿದರೆ ಟೆಂಪಲ್ ರನ್ ಮೂಲಕ ತಾಯಿ ಪ್ರತ್ಯುತ್ತರ. ವಿರೋಧಾಭಾಸ ಏನಂದರೆ, ಮಗ ಉದಯನಿಧಿ ಹಿಂದೂ ಧರ್ಮ, ದೇವಸ್ಥಾನ, ಸನಾತನ ಧರ್ಮದ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡಿದರೆ ಕರೆದು ಮಗನಿಗೆ ಬುದ್ಧಿ ಹೇಳೋ ಬದಲು C M M K Stalin ಬೆಂಬಲಿಸಿದ್ದರು. ಸಾಮಾಜಿಕ ನ್ಯಾಯ ಮತ್ತು ಸಮಾನತೆ ವಿರುದ್ಧ ಸನಾತನ ಧರ್ಮ ಎಂದವರು ಅಭಿಪ್ರಾಯಪಟ್ಟಿದ್ದು, ಸನಾತನ ಧರ್ಮ ಜಾತಿ ವ್ಯವಸ್ಥೆ ಸಮರ್ಥಿಸುತ್ತದೆ, ಸಮಾಜದಲ್ಲಿ ಅಸಮಾನತೆ ಹೆಚ್ಚುತ್ತದೆ. ಹೀಗಾಗಿ ಮಗ ಉದಯನಿಧಿ ಸ್ಟಾಲಿನ್ ಹೇಳಿಕೆಗೆ ಬೆಂಬಲ ವ್ಯಕ್ತಪಡಿಸಿದ್ದರು. ದ್ವಂದ್ವ ಇರೋದೇ ಇಲ್ಲೇ. ಮಗನ ಹೇಳಿಕೆ ಸಮರ್ಥಿಸುವ ಸ್ಟಾಲಿನ್ ಪತ್ನಿ ಬೆಂಬಲಿಸುತ್ತಾರ? ಸ್ಟಾಲಿನ್ ಬೆಂಬಲವಿಲ್ಲದೆ ದುರ್ಗಾದೇವಿ ಕೊಲ್ಲೂರಿಗೆ ಬರಲು ಹೇಗೆ ಸಾಧ್ಯ? ಇದು ಡಿ ಎಂ ಕೆ ಪಕ್ಷದ ಧಾರ್ಮಿಕ ಸಾಮಾಜಿಕ ನಿಲುವಿನ ಪ್ರಶ್ನೆ.
ಕರುಣಾನಿಧಿ ಏನು ಕಡಿಮೆ ಇಲ್ಲ ರೀ, ಹಿಂದೂ ಧರ್ಮದ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡ್ತಿದ್ದರು. ಎರಡು ಸಾವಿರದ ಏಳರಲ್ಲಿ ರಾಮಸೇತು ಯೋಜನೆ ಸಂದರ್ಭದಲ್ಲಿ ರಾಮನ ಅಸ್ತಿತ್ವ ಪ್ರಶ್ನಿಸಿ ರಾಮ ಇಂಜಿನಿಯರ್ ಅಂದಿದ್ದರು. ಡಿ ಎಂ ಕೆ ಹೇಳಿಕೆ ಪಕ್ಷದ ಧರ್ಮನಿರಪೇಕ್ಷತೆ ಮನೆಗೆ ಅನ್ವಯಿಸೋದಿಲ್ವಾ? ಅದಕ್ಕೆ ಹೇಳೋದು ಗೋಸಂಬಿ ರಾಜಕಾರಣಿಗಳು. ಕೊಲ್ಲೂರಿನಲ್ಲಿ ಗಿರಿಕಿ ಹೊಡೆಯುವ ಮತ್ತೊಂದು ವಿಷಯ ಏನಪ್ಪ ಅಂದರೆ, ಕಳೆದ ಚುನಾವಣೆ ಸಂದರ್ಭ ದುರ್ಗಾದೇವಿ ಕೊಲ್ಲೂರಿಗೆ ಬಂದಿದ್ದರು. ಪತಿ ಸಿ ಎಂ ಆದರೆ ಚಿನ್ನದ ಕಿರೀಟ ಕೊಡುವ ಹರಕೆ ಹೊತ್ತಿದ್ದರು. ಈಗ ಹರಕೆ ತೀರಿಸಿದಾರಂತೆ. ಚಿನ್ನದ ಕಿರೀಟ ದುರ್ಗಾದೇವಿ ಅವರೇ ಕೊಟ್ಟಿದ್ದು ಎನ್ನುವುದಕ್ಕೆ ದಾಖಲೆ ಸಿಗೋಲ್ಲ, ಬೇರೆಯವರ ಹೆಸರಲ್ಲಿದೆ. ಆದರೆ ಅರ್ಪಿಸಿದ್ದು ಮಾತ್ರ ದುರ್ಗಾದೇವಿ. ಹಾಗೆ ಮೊನ್ನೆ ಮೊನ್ನೆ ಶಿವಕುಮಾರ್ ಕತ್ತಿ ಕೊಟ್ಟರಲ್ಲ, ಅದು ಬೇರೆಯವರ ಹೆಸರಲ್ಲಿದೆ, ಸಮರ್ಪಣೆ ಮಾತ್ರ ಶಿವಕುಮಾರ್. ಇನ್ನು ಮಹಾನ್ ಸಮಾಜವಾದಿ ಪ್ರಕಾಶ್ ರಾಜ್ ಪತ್ನಿ ಜೊತೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರ್ತಾನೆ. ಸಿದ್ದರಾಮಯ್ಯ ರಂಜಾನ್ ಬಡ್ಜೆಟ್ ಮಂಡಿಸಿದರು. ಚುನಾವಣೆ ಸಮಯ ಚಾಮುಂಡಿ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರೆ. ಶಾಂತಿ ಬಾಂಧವರು ಬ್ರದರ್ ಎನ್ನುವ ಶಿವಕುಮಾರ್ ಕೊಲ್ಲೂರಿಗೆ ಗುಟ್ಟಾಗಿ ಬಂದು ಕತ್ತಿ ಹರಕೆ ಒಪ್ಪಿಸುತ್ತಾರೆ. ಇದೆಂಥ ದುರಂತ ಮಾರರೆ. ರಾಜಕೀಯ ನಾಯಕರು ಮತದಾರರ ಮನೋಭಾವ ಮತ್ತು ಮತ ಬ್ಯಾಂಕ್ ಒಲಿಸಿಕೊಳ್ಳಲು ನಿಜವಾದ ಧಾರ್ಮಿಕ ನಿಲುವು ಬದಲಾಯಿಸುತ್ತಿರ್ತಾರೆ ಎನ್ನೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಬೇಕಿಲ್ರಿ. ಕಾಂಗ್ರೆಸ್ ನಾಯಕರು ಒಂದು ಧಾರ್ಮಿಕ ಸಂಪ್ರದಾಯ ಮತ್ತು ಮತ ಸೆಳೆಯಲು ಒಂದೇ ಸಮಯದಲ್ಲಿ ವಿಭಿನ್ನ ಧಾರ್ಮಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ತಾರೆ. ಅದು ಶಿಸ್ತಿನ ಪಕ್ಷ ಅಂತಲೇ ನಡು ಬೀದಿಯಲ್ಲಿ ನಿಂತು ಶ್ವಾನದಂತೆ ಕಚ್ಚಾಡುವ ಬಿ ಜೆ ಪಿಗೂ ಅನ್ವಯ. ಹೌದು ರೀ, ಭಾರತ ಸರ್ಕಾರ ಸಂವಿಧಾನ ಶ್ರದ್ಧೆ ಆಧಾರಿತ ಮೀಸಲಾತಿ ಧರ್ಮ ಆಧಾರಿತವಲ್ಲ. ಬಿ ಆರ್ ಅಂಬೇಡ್ಕರ್ ಸಂವಿಧಾನ ರೂಪಿಸುವಾಗ ಧರ್ಮ ಆಧಾರಿತ ಮೀಸಲಾತಿ ತಳ್ಳಿ ಹಾಕಿದರು. ಆದರೆ ಕಳೆದ ಕೆಲವು ವರ್ಷಗಳಲ್ಲಿ ವಿವಿಧ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಧರ್ಮಾಧಾರಿತ ಮೀಸಲಾತಿಗೆ ಸಂಬಂಧಿಸಿದ ತೀರ್ಮಾನ ತೆಗೆದುಕೊಂಡರೆ ಒಂದು ಪಕ್ಷ ನಾವೇ ಸಂವಿಧಾನ ರಕ್ಷಕರಂತ ಬುಕ್ಕಿಡಿದು ತಿರುಗಿದರೆ, ಮತ್ತೊಂದು ಪಕ್ಷ ಸಂವಿಧಾನ ತಿರುಚಿದ್ದು ನೀವೇ, ನಾವೇ ನಿಜ ರಕ್ಷಕರು ಅನ್ನುತ್ತೆ. ಇಬ್ಬರ ಜಗಳದಲ್ಲಿ ಮತದಾರ ಪಾಪರ್. ಪ್ರಸಕ್ತ ರಾಜ್ಯ ಸರ್ಕಾರ ಗುತ್ತಿಗೆ ಟೆಂಡರ್ ಮುಸ್ಲಿಂ ಸಮುದಾಯಕ್ಕೆ ಮೀಸಲಿಟ್ಟಿದ್ದು ಹೊಸ ವಿವಾದಕ್ಕೆ ಕಾರಣ. ಈ ತೀರ್ಮಾನ ಸಂವಿಧಾನದ ಹದಿನೈದು ನಾಲ್ಕು ಮತ್ತು ಹದಿನಾರು ನಾಲ್ಕು ಕಾಲಂಬಡಿ ಪರಿಶೀಲನೆಯಾಗಬಹುದು. ಇದು ಶೈಕ್ಷಣಿಕ ಮತ್ತು ಔದ್ಯೋಗ ಉದ್ಯೋಗ ವಲಯದಲ್ಲಿ ಶೋಷಿತ ಸಮುದಾಯಗಳಿಗೆ ಮೀಸಲಾತಿ ಒದಗಿಸುತ್ತದೆ. ಒಟ್ಟಾರೆ ಒಂದು ಕಡೆ ಸಾಮಾಜಿಕ ಅನ್ಯಾಯ, ಜಾತಿ ಪದ್ಧತಿ ಕೂಡದು ಅಂತಾರೆ, ಮತ್ತೊಂದು ಕಡೆ ಸಂವಿಧಾನ ಶ್ರೇಷ್ಠ, ನಾವೇ ಫಾಲೋವರ್ಸ್ ಅಂತಾರೆ. ಜನರ ತೆರಿಗೆ ಹಣ ಬೇಕಾಬಿಟ್ಟಿ ಬಳಸ್ತಾರೆ. ಜಾತ್ಯತೀತರು ಎನ್ನುವ ಮನೆಯವರು ಶ್ರದ್ಧೆ ಭಕ್ತಿ ತದ್ವಿರುದ್ಧ ಜನಸಾಮಾನ್ಯರ ಭಕ್ತಿ, ಧಾರ್ಮಿಕ ಪ್ರವೃತ್ತಿ ಮತ್ತು ಭಾವನೆಗಳ ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ಳುತ್ತಿದ್ದಾರೆ.
ಇಷ್ಟು ಮಾಹಿತಿ ಹಾಗೂ ಸತ್ಯಾಂಶ ನಿಮ್ಮ ಮುಂದಿಟ್ಟಿದ್ದೇನೆ. ನೀವೇನಂತೀರ? ಅಭಿಪ್ರಾಯ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ತೀರ್ಪು ನಿಮ್ಮದು. ಇನ್ನಷ್ಟು ವಿಶೇಷ ಮಾಹಿತಿಗಾಗಿ Media Focus YouTube channel subscribe ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.